ಹಾಯ್ ವೀಕ್ಷಕರೇ, Amulya gk Story ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ರಶ್ಮಿ ಎಂಬ ಯುವತಿಯ ಕತೆ ಹೇಳ್ತೀನಿ. ವಿದೇಶಕ್ಕೆ ಗಂಡ ಹೋದಾಗ ಅತ್ತೆಯ ಮಾವನ ಮನೆಯಲ್ಲಿ ಆಕೆ ಅನುಭವಿಸಿದ ಕತೆ ಇದು. ಟ್ವಿಸ್ಟ್ ಏನು ಗೊತ್ತಾ? ಕತೆಯ ಕೊನೆಯಲ್ಲಿ ನಿಮಗೊಂದು ದೊಡ್ಡ ಶಾಕ್ ಕಾದಿದೆ. ನೋಡೋಣ ಈ ಕತೆ ಎಲ್ಲಿಗೆ ಹೋಗುತ್ತೆ ಅಂತ. ನಾನು ರಶ್ಮಿ. ಓದಿದ್ದು ಒಳ್ಳೆಯ ಶಿಕ್ಷಣ. ಮದುವೆಗೂ ಮುಂಚೆ ಒಂದೆರಡು ವರ್ಷ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿದ್ದೆ. ಎಲ್ಲವೂ ಚೆನ್ನಾಗಿತ್ತು. ನನ್ನ ಗಂಡ ಕಿರಣ್ ನೋಡೋಕೆ ಗಟ್ಟಿಮುಟ್ಟಾಗಿದ್ದ, ಆದ್ರೆ ಅವನಿಗೆ ಒಂದು ಸಮಸ್ಯೆ ಇತ್ತು. ಕಿರಣ್ ತಂದೆ ಅಂದ್ರೆ ನನ್ನ ಮಾವ ಹಳ್ಳಿಯಲ್ಲಿದ್ದ ನಮ್ಮ ಮನೆ ಜಮೀನು ನೋಡಿಕೊಳ್ಳುತ್ತಿದ್ದರು. ಅವರಿಗೆ ವಯಸ್ಸಾಗಿತ್ತು, ಆದ್ರೂ ಗಟ್ಟಿಯಾಗಿದ್ರು. ನಾನು ಜಮೀನಿನಲ್ಲಿ ದುಡಿಯುತ್ತೇನೆ ಅಂತ ಅವರು ಹೇಳ್ತಿದ್ರು. ನನ್ನ ಗಂಡನಿಗೆ ಆರೋಗ್ಯದ ಸಮಸ್ಯೆ ಇತ್ತು. ಅವನು ತುಂಬಾ ಕೈಕೆಲಸ ಮಾಡಿದ್ದರಿಂದ ವೈದ್ಯರ ಬಳಿ ಚಿಕಿತ್ಸೆ ಪಡೆಯುತ್ತಿದ್ದ. ಇದರಿಂದ ನನಗೊಂದು ತೊಂದರೆ ಇತ್ತು. ನನ್ನ ಹಸಿವು ತೀರಿಸೋಕೆ ಸರಿಯಾದ ದಾರಿ ಇರಲಿಲ್ಲ. ಮೊದಮೊದಲು ಏನೋ ಅಂತ ಸುಮ್ಮನಿದ್ದೆ. ಆದ್ರೆ ಪ್ರತಿ ಸಲ ಅದೇ ರೀತಿ ಆದಾಗ ಬೇಜಾರಾಗ್ತಿತ್ತು. ನಾನು ಮನೆಯಲ್ಲಿ ತರಕಾರಿ ಉಪಯೋಗಿಸಿ ಸಮಾಧಾನ ಮಾಡಿಕೊಳ್ತಿದ್ದೆ. ಆದ್ರೆ ಅದರಿಂದೇನೂ ಪ್ರಯೋಜನ ಆಗ್ತಿರಲಿಲ್ಲ. ಸ್ನೇಹಿತರ ಹತ್ರ ಹೇಳಿದ್ರೆ ಸಹಾಯ ಸಿಗಬಹುದು, ಆದ್ರೆ ಅದು ಶಾಶ್ವತ ಪರಿಹಾರ ಅಲ್ಲ. ಜೀವನದಲ್ಲಿ ಸಮಸ್ಯೆ ಎದುರಾಗಿತ್ತು. ಆಗ ಕಿರಣ್ಗೆ ಪ್ರಮೋಷನ್ ಸಿಕ್ಕಿ ಅಮೆರಿಕಾಗೆ ಹೋಗಬೇಕಾಯಿತು. ಹೋಗುವಾಗ ನನ್ನನ್ನು ತವರಿಗೆ ಹೋಗು ಅಂತ ಹೇಳಿದ. ನಾನು ಮಾವ ಇದ್ದಾರೆ ಅಂತ ಹಳ್ಳಿಗೆ ಹೋದೆ. ಅಲ್ಲಿ ನಾಲ್ಕೈದು ದಿನ ಚೆನ್ನಾಗಿತ್ತು. ಮಾವ ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ರು. ನಾನು ಅಡುಗೆ ಮಾಡ್ಕೊಂಡು ಟಿವಿ ನೋಡ್ಕೊಂಡು ಇರ್ತಿದ್ದೆ. ಒಂದು ದಿನ ಮಾವ ಮೈಮೇಲೆ ನೀರು ಸುರಿದುಕೊಳ್ಳುವಾಗ ನೋಡಿದೆ. ಆಮೇಲೆ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಹಳ್ಳಿ ಅಂದ್ರೆ ನೈಸರ್ಗಿಕ ಸೌಂದರ್ಯದ ತಾಣ. ಹಸಿರು ಬೆಳೆಗಳು, ಶುದ್ಧ ಗಾಳಿ, ಹಕ್ಕಿಗಳ ಕಲರವ. ಹಳ್ಳಿಯ ವಾತಾವರಣವೇ ಅದ್ಭುತ. ಸಿಟಿಯಲ್ಲಿ ಟ್ರಾಫಿಕ್ ಇರುತ್ತೆ, ಹಳ್ಳಿಯಲ್ಲಿ ವಾಹನಗಳ ಓಡಾಟ ಕಡಿಮೆ. ಹಳ್ಳಿಯ ಸಂಪ್ರದಾಯಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಎಲ್ಲವೂ ಸೊಗಸಾಗಿರುತ್ತೆ. ನಾನು ಹಳ್ಳಿಗೆ ಬಂದು ಒಂದು ತಿಂಗಳು ಕಳೆಯಿತು. ಒಂದು ದಿನ ನನಗೆ ಅನುಮಾನ ಬರುವ ಹಾಗೆ ಆಯಿತು. ವಾರದಲ್ಲಿ ನಾಲ್ಕೈದು ಬಾರಿ ಏನೋ ಒಂದು ಅನುಮಾನಾಸ್ಪದ ಸನ್ನಿವೇಶಗಳು ನಡೆಯುತ್ತಿದ್ದವು. ಆದ್ರೆ ಮಾವನಿಗೆ ಏನು ಗೊತ್ತಿಲ್ಲದ ಹಾಗೆ ಇರ್ತಿದ್ರು. ನನಗೆ ಅವರ ಮೇಲೆ ಅನುಮಾನ ಶುರುವಾಯಿತು. ತೋಟದಲ್ಲಿ ಹಣ್ಣು, ತರಕಾರಿ ಎಲ್ಲ ಇತ್ತು. ಒಂದು ದಿನ ಹೊಲಕ್ಕೆ ಹೋದೆ. ಬಸಪ್ಪ ಮತ್ತು ವಯಸ್ಸಾದ ಕೂಲಿಯಾಕೆ ಕಬ್ಬಿನ ಗದ್ದೆಯಿಂದ ಹೊರಗೆ ಬಂದ್ರು. ನನಗೆ ಎಲ್ಲವೂ ಅರ್ಥವಾಯಿತು. ಕೂಡಲೇ ಮನೆಗೆ ಬಂದೆ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಚಿಂತೆ ಬೇಡ ಅಂತ ಕೆಲಸ ಮಾಡಿದೆ. ಮರುದಿನ ಮತ್ತೆ ಅದೇ ರೀತಿ ಆದಾಗ ನನಗೆ ಸಿಟ್ಟು ಬಂತು. ನಾನು ಮಾವನ ಬಗ್ಗೆ ಗಮನ ಇಡಕ್ಕೆ ಶುರು ಮಾಡಿದೆ. ಅವರು ನನ್ನ ಕಡೆಗೆ ನೋಡುತ್ತಿದ್ದರು. ನಾನು ಎಲ್ಲೆಲ್ಲಿಗೆ ಹೋಗ್ತೀನಿ ಅಂತ ಗಮನಿಸ್ತಿದ್ರು.
ನನಗೆ ಎಲ್ಲವೂ ಅರ್ಥ ಆಗ್ತಿತ್ತು. ಒಂದು ದಿನ ನಾನು ಒಂದು ಸಿನಿಮಾ ನೋಡಿದೆ. ನನ್ನ ಗಂಡನಿಗೆ ಆರೋಗ್ಯದ ಸಮಸ್ಯೆ ಇದೆ. ನನಗೂ ಜೀವನದಲ್ಲಿ ಸಂತೋಷ ಇಲ್ಲ, ಮಾವು ಮಾತ್ರ ಹೊರಗೆ ಹೋಗಿ ಬರ್ತಿದ್ದಾರೆ. ನಾನೇಕೆ ಪ್ರಯತ್ನಿಸಬಾರದು? ಏನಾದ್ರೂ ಯಶಸ್ವಿಯಾದ್ರೆ ಎಲ್ಲವೂ ಮನೆಯಲ್ಲೇ ಇರುತ್ತೆ, ಯಾರಿಗೂ ಗೊತ್ತಾಗಲ್ಲ ಅಂತ ಯೋಚನೆ ಮಾಡಿದೆ. ಬೇಡ ಅಂದ್ರೂ ಒಂದು ನಿರ್ಧಾರಕ್ಕೆ ಬಂದೆ. ಮನೆ ಅಂದ್ರೆ ನಮ್ಮ ಜೀವನದಲ್ಲಿ ಮುಖ್ಯವಾದ ಸ್ಥಳ. ಮನೆ ಶಾಂತಿಯ ಆಶ್ರಯ ಮತ್ತು ರಕ್ಷಣೆ ನೀಡುವ ಜಾಗ. ನಾನು ಮನೆ ಕೆಲಸ ಮಾಡ್ತಾ ಸ್ವಲ್ಪ ಸ್ವಲ್ಪವೇ ತೋರಿಸ್ತಾ ಅವರಿಗೆ ಕನಸುಗಳು ಮೂಡುವ ಹಾಗೆ ಮಾಡಿದೆ. ಕೈ ತಾಗಿದ್ರೂ ಸುಮ್ಮನೆ ಇರ್ತಿದ್ದೆ. ದಿನದಿಂದ ದಿನಕ್ಕೆ ನಮ್ಮ ನಡುವೆ ಸ್ನೇಹ ಬೆಳೆಯಿತು. ಬೇರೆ ಬೇರೆ ಕೆಲಸ ಮಾಡುವಾಗ ಅವರು ನನ್ನ ಸೌಂದರ್ಯ ನೋಡಿ ನಗುತ್ತಿದ್ದರು. ನಾನು ನಗುತ್ತಿದ್ದೆ. ಅವರು ಏನು ಮಾಡಬೇಕು ಅಂತ ತಿಳಿಯದೆ ಸುಮ್ಮನೆ ಇರ್ತಿದ್ರು. ಕುಟುಂಬವು ಸಂತೋಷದ ಸ್ಥಳ. ಒಂದು ದಿನ ಊಟ ಆದ್ಮೇಲೆ ಟಿವಿ ನೋಡುವಾಗ ನಾನು ಪಕ್ಕದಲ್ಲಿ ಕುಳಿತೆ. ಅವರು ಏನೂ ಅನ್ನಲಿಲ್ಲ. ಆಗ ಮೊನ್ನೆ ನೀವು ಕಬ್ಬಿನ ಗದ್ದೆಯಿಂದ ಹೊರಗೆ ಬರೋದು ನೋಡಿದೆ ಅಂದೆ. ಅವರಿಗೆ ಶಾಕ್ ಆಗಲಿಲ್ಲ. ಇದೆಲ್ಲ ಊರಲ್ಲಿ ಕೆಲವರಿಗೆ ಗೊತ್ತಿರುವ ವಿಚಾರ. ಅದಕ್ಕೆ ನಾನು ಸಿಟಿಗೆ ಬಂದಿಲ್ಲ, ಆಸ್ತಿ ನೋಡಿಕೊಳ್ಳುತ್ತಾ ಗೃಹ ಪ್ರವೇಶ ಮಾಡ್ತಾ ಇಲ್ಲಿಯೇ ಇದ್ದೇನೆ ಅಂತ ಹೇಳಿದ್ರು. ಅವರ ಮಾತು ಕೇಳಿ ನನಗೆ ಶಾಕ್ ಆಯ್ತು. ಇದು ಸರಿನಾ ಅಂದಾಗ ಇದು ನಿನಗೆ ಬೇಡವಾದ ವಿಷಯ ಅಂತ ಹೇಳಿದ್ರು. ಧೈರ್ಯದಿಂದ ಸರಿಯಾಗಿದ್ರೆ ಇದು ನನ್ನ ಆಸ್ತಿ, ನೀವೇ ಕಾಪಾಡಿ ಅಂದೆ. ನೋಡು, ನನ್ನ ಸ್ವಂತ ಆಸ್ತಿ ಅಂತ ಏನೂ ಇಲ್ಲ, ಹೊರಗೆ ಆಸ್ತಿ ನೋಡಿಕೊಳ್ಳುತ್ತಾ ಗೃಹ ಪ್ರವೇಶ ಮಾಡ್ತಾ ಇದ್ದೇನೆ ಅಂದರು. ನಿನ್ನ ಆಸ್ತಿ ನೋಡಿಕೊಳ್ಳೋಕೆ ನನಗೆ ಆಗಲ್ಲ ಅಂತ ಹೇಳಿದ್ರು. ಸರಿಯಾಗಿದ್ರೆ ಈ ಮನೆಗೆ ವಾರಕ್ಕೆ ಒಂದೆರಡು ಸಲ ಆದ್ರೂ ಕಾರ್ಯಕ್ರಮ ಮಾಡುವಂದೆ. ಅವರು ಸರಿ ಅಂದ್ರು. ಮನೆ ತೋರಿಸಿದಾಗ ಅವತ್ತು ಚೆನ್ನಾಗಿ ಗೃಹ ಪ್ರವೇಶ ಮಾಡಿದ್ರು. ನಾನು ಗಾಬರಿಯಾಗಿದ್ದೆ. ಆಮೇಲೆ ಆಗೊಮ್ಮೆ ಈಗೊಮ್ಮೆ ಗೃಹ ಪ್ರವೇಶ ನಡೀತಾನೇ ಇತ್ತು. ನಾನು ಅಲ್ಲಿ ಐದಾರು ತಿಂಗಳಿನವರೆಗೆ ಇದ್ದಾಗ ಸಾಕಷ್ಟು ಬಾರಿ ಗೃಹ ಪ್ರವೇಶ ಕೆಲಸ ಯಶಸ್ವಿಯಾಯಿತು. ಕೊನೆಗೆ ಅವರು ತೀರಿಹೋದರು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸದ್ಯಕ್ಕೆ ನಾನು ನನ್ನ ಗಂಡನೊಡನೆ ವಿದೇಶದಲ್ಲಿದ್ದೇನೆ, ಸಂತೋಷವಾಗಿದ್ದೀನಿ. ಆದ್ರೆ ನಾನು ಮಾಡಿದ್ದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ, ಏಕೆಂದರೆ ಜೀವನದಲ್ಲಿ ಕೆಲವೊಮ್ಮೆ ಬೇರೆ ಘಟನೆಗಳು ನಡೆಯುತ್ತವೆ. ಅವುಗಳನ್ನ ಮರೆತು ಮುಂದೆ ಸಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಕತೆ ಕೇವಲ ಕಾಲ್ಪನಿಕ. ಇದು ಯಾರನ್ನೂ ನೋಯಿಸುವ ಉದ್ದೇಶ ಹೊಂದಿಲ್ಲ, ಕೇವಲ ಮನರಂಜನೆಗೆ ಮಾತ್ರ. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.